ಈ ಒಂದು ಪ್ರವಚನ ಸೇವಾ ಸಮಿತಿ ಅಧ್ಯಕ್ಷ ಶಶಿಕಲಾ ಅಶೋಕ್ ವಾಲೆ ಅವರಿಗೆ ಈ ವರ್ಷದ ಪ್ರವಚನ ಸೇವಾ ಸಮಿತಿಯ ಅಧ್ಯಕ್ಷರಾಗಿ ಅವರನ್ನ
ಗುರು ಬಸವಲಿಂಗಾಯ ನಮಃ.
2025 ವಚನ ಜಾತ್ರೆಯ ಮದ್ಘನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ 26ನೇ ಸ್ಮರಣೋತ್ಸವದ ವಚನ ಜಾತ್ರೆ ಅಪ್ಪುಗಳು ಸ್ಮರಣೋತ್ಸವದ ಪೂರ್ವಭಾವಿ ಸಭೆ ಆಗಿದೆ. ಅದರ ನಂತರ ಆ ಸಭೆ ಮುಗಿದ ಮೇಲೆ ಈಗ ಅವೆಲ್ಲವೂ ನಾವು ಕಾರ್ಯರೂಪಕ್ಕೆ ತರಲಿಕ್ಕೆ ಭಾಳ ಸಮಯ ಕಡಿಮೆ ಇದೆ. ಇಲ್ಲಿ ಒಂದು ಕಡೆ ಜನ ಸೇರಿಸೋದು, ಒಂದು ಕಡೆ ದಾಸೋಹ ಸಂಗ್ರಹ ಮಾಡೋದು, ಒಂದು ಕಡೆ ಪ್ರವಚನ, ವಚನ ಪಾರಾಯಣ, ಇಲ್ಲಿ ಅನೇಕ ಸಾಕಷ್ಟು ಜವಾಬ್ದಾರಿಗಳು. ಇಂಥ ಒಂದು ದೊಡ್ಡ ಕಾರ್ಯಕ್ಕೆ ಎಲ್ಲರ ಕೈ ಜೋಡಿಸಿದಾಗೆ ಅದು ಯಶಸ್ವಿ. ನಮ್ಮ ನಿಮ್ಮ ಎಲ್ಲರ ಜವಾಬ್ದಾರಿ ಏನು ಅಂದ್ರೆ, 10ನೇ ತಾರೀಕಿಗೆ ಪ್ರವಚನ ಇದೆ. ಈ ಪ್ರವಚನ ಅವರು ಬೆಳಗಾವಿ ಜಿಲ್ಲೆ ಶಿವಬಸವ ದೇವರು ಅಂತ ಭಾಳ ಅವರು ಜ್ಞಾನಿಗಳು, ಅಧ್ಯಯನಶೀಲರು, ಒಳ್ಳೆ ಪ್ರವಚನಕಾರರಿದ್ದಾರೆ. ಹೀಗಾಗಿ 10ನೇ ತಾರೀಕಿನಿಂದ 20ನೇ ತಾರೀಕಿನ ತನಕ ಪ್ರವಚನ ಇದೆ. ಆ ಪ್ರವಚನದಲ್ಲಿ ಹೆಚ್ಚಿನ ಸಂಖ್ಯೆ ಬರಂಗೆ ಇದು ಈಗೆಲ್ಲ ಓಣಿಯಿಂದ, ಯಾಕೆ ಸಾಯಂಕಾಲ ಹೊತ್ತು 6 ಗಂಟೆಗೆ ಆರಂಭ ಆಗಿ 7:30 ತನಕ ಪ್ರವಚನ ಇರ್ತದೆ. ಇದಕ್ಕೆಲ್ಲರೂ ಕೈ ಜೋಡಿಸ್ರಿ. ಎಲ್ಲರೂ ನಿಮ್ಮ ನಿಮ್ಮ ಕಾಲನಿ, ನಿಮ್ಮ ನಿಮ್ಮ ಓಣಿಯಲ್ಲಿ ಒಂದು ತಾಸು ಆಶ್ರಮದಾಗ ಎಲ್ಲರೂ ಬರಂಗೆ ಆ ವಾತಾವರಣ ಮಾಡಬೇಕು. ಈ ಒಂದು ಪ್ರವಚನ ಸೇವಾ ಸಮಿತಿ ಅಧ್ಯಕ್ಷರಾಗಿ ಅಪ್ಪವರು ನಾವೆಲ್ಲರೂ ಮಠದಾಗ ಎಲ್ಲರೂ ಕೂಡ್ಕೊಂಡು ಚರ್ಚೆ ಮಾಡಿದಾಗ ಅಪ್ಪವರು ಅತ್ಯಂತ ಭಕ್ತಿ ನಿಷ್ಠೆ ಇರೋರು ನಮ್ಮ ವಾಲೆ ಮನೆತನ ಶಶಿಕಲಾ ಅಶೋಕ್ ವಾಲೆ ಅವರಿಗೆ ಈ ವರ್ಷದ ಪ್ರವಚನ ಸೇವಾ ಸಮಿತಿಯ ಅಧ್ಯಕ್ಷರಾಗಿ ಅವರನ್ನು ನೇಮಕ ಮಾಡಬೇಕು ಅಂತ ಅಪ್ಪವರು ಅಪ್ಪಣೆ ಆಗಿದೆ. ಹೀಗಾಗಿ ಆ ತಾಯಿಯವರು ಬಂದು ಆಶೀರ್ವಾದ
ಗುರು ಬಸವಲಿಂಗಾಯ ನಮಃ.
ಅಭಿನಂದನೆಯನ್ನು ಸಲ್ಲಿಸಬೇಕು.